ಹೊಸ ವರ್ಷಕ್ಕೆ ಹೊಸ ಕಲೆಕ್ಷನ್ ತೊಗೊಂಡು ಬರೋದ ಅಂದ್ಕೊಂಡಿದ್ದೀನಿ. ತುಂಬ ಹೊಸ ಹೊಸ ಕಲೆಕ್ಷನ್ ತೊಗೊಂಡು ಬರಲ್ಲ, ಮತ್ತೆ ಹೊಸ ಕಲೆಕ್ಷನ್ ತೊಗೊಂಡು ಬರಲ್ಲ. ಹೊಸ ವರ್ಷಕ್ಕೆ ಹೊಸ ಥರ ಕಲೆಕ್ಷನ್, don't worry. ಸ್ವಲ್ಪ ಲೇಟ್ ಆಗೋಗಿದೆ, ಸಾರಿ. ರಿಟರ್ನ್ ಬಂದು ಮತ್ತು ರಿಟರ್ನ್ ಹಾಕಿದ್ದೀನಲ್ಲ ಅದಕ್ಕೋಸ್ಕರ, ಸರಿನಾ? ಹೊಸ ವರ್ಷಕ್ಕೆ ನಾನು ಹೊಸ ಕಲೆಕ್ಷನ್ನ ತೊಗೊಂಡು ಬರಬೇಕು ಅಂದ್ಕೊಂಡಿದ್ದೀನಿ. ಏನಂತೀರ ಎಲ್ಲರೂ ಕೂಡ? ಮತ್ತೆ ಹೊಸ ಕಲೆಕ್ಷನ್ ತೊಗೊಂಡು ಬರಲಾ? ನಾನು ಏನಂದರೆ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಲ್ಲ, ಹಾಗಾಗಿ ನನಗೆ ಸ್ವಲ್ಪ ಕನ್ಫ್ಯೂಸ್ ಆಗಿ ಎಲ್ಲ ನಾನು ಒಟ್ಟಿಗೆ ತಂದುಬಿಟ್ಟೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ತೊಗೊಂಡು ಬಂದು ಹೊಸ ಹೊಸ ಡಿಸೈನ್ನ ತೊಗೊಂಡು ಬರ್ಬೋದಾಗಿತ್ತು ಅಲ್ವಾ? ನೆಕ್ಸ್ಟ್ ಕಲರ್ ಇದರಲ್ಲಿ ಒಂದು 4 ಕಲರ್ ಇದೆ ಅಷ್ಟೇ, ಇನ್ನೆಲ್ಲ ಖಾಲಿಯಾಗಿದೆ. 4 ಕಲರ್ ಇದೆ. ಬೇಕು ಅಂದರೆ ಆಫರಲ್ಲಿ ಕೊಡ್ತೀನಿ, ಬೇಕು ಅಂದರೆ ಆಫರಲ್ಲಿ ಕೊಡ್ತೀನಿ, ಬೇಕು ಅಂದರೆ ತೊಗೊಳ್ಳಿ, ಆಫರಲ್ಲಿ ಕೊಡ್ತೀನಿ ನಾನು ನಿಮಗೆ. ಆಫರಲ್ಲಿ ಬೇಕಾ ನಿಮಗೆ ಡ್ರೆಸ್ಸು? ಆಫರಲ್ಲಿ ಬೇಕು ಅಂದರೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕಲರ್ ಬಂದು ಈ ಥರ ಬಾಟಲ್ ಗ್ರೀನಾ? ಅದು ಬಾಟಲ್ ಗ್ರೀನು ಅಲ್ಲ, ಗ್ರೀನ್ ಕಲರ್, ಓಕೆನಾ? ಗ್ರೀನ್ ವಿತ್ ಬ್ಲ್ಯಾಕ್ ಎರಡೂ ಕೂಡ ಇದೆ. ಈ ಥರ ಡಬಲ್ ಕಲರಲ್ಲಿದೆ, ಕಾಣಿಸ್ತಾ ಇದೆಯಾ? ಪಾಚಿ ಕಲರ್ ಅಂತ ನಾವೇನು ಹೇಳ್ತೀವಿ ಆ ಥರ ಕಲರಲ್ಲಿದೆ. ಈ ಥರ ಗ್ರೀನು, ಬಾಟಲ್ ಗ್ರೀನ್ ಅನಿಸುತ್ತೆ, ಹೌದು ಬಾಟಲ್ ಗ್ರೀನೇ. ಈ ಕಲರಲ್ಲಿದೆ. ನೆಕ್ಸ್ಟ್ ಕಲರ್ ಈ ಕಲರಲ್ಲಿದೆ, ಆಲಿಯಾ ಕಟ್. ಬೇಕು ಅಂದರೆ ನಿಮಗೆ ಆಫರಲ್ಲಿ ಕೊಡ್ತೀನಿ, ಬೇಕು ಅಂದರೆ ತೊಗೊಳ್ಳಿ, ಆಫರ್ ರೇಟಲ್ಲಿ ಕೊಡ್ತೀನಿ. ಹಾಗೆಯೇ ಲೈವ್ನ ಶೇರ್ ಮಾಡಿ ಪ್ಲೀಸ್, ಎಲ್ಲರೂ ಲೈವ್ನ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರೆಲ್ಲ ಇದ್ದಾರೆ ಅವ್ರಿಗೆ ಶೇರ್ ಮಾಡಿ. ಈ ಕಲರ್ ಹೇಗಿದೆ? ಈ ಕಲರ್ ಓಪನ್ ಮಾಡಲಾ? ಸುಮ್ಮನೆ ಯಾಕೆ ಓಪನ್ ಮಾಡೋದಲ್ಲ? ಇವತ್ತು ಯಾರೂ ಕೂಡ ಜಾಯಿನ್ ಆಗಿಲ್ಲ ಜಾಸ್ತಿಯಾಗಿ, ಜಾಯ್ನ್ ಆಗಿದ್ದರೆ ಓಕೆ ಕೇಳೋರು. ನೆಕ್ಸ್ಟ್ ಕಲರು Alia cut dress ಬಂದು ಈ ಕಲರಲ್ಲಿದೆ, ಈ ಕಲರಲ್ಲಿದೆ. ಈ ಕಲರ್ ಬೇಕಾ? ಈ ಕಲರ್ ಬೇಕಾ? ಬೇಕು ಅಂದವರು ಆರ್ಡರ್ನ ಮಾಡ್ಕೊಳ್ಳಿ. ನನ್ನ ವಾಟ್ಸಪ್ ನಂಬರ್ ಏನಿದೆ, ನನ್ನ ವಾಟ್ಸಪ್ ನಂಬರಿಗೆ ಆರ್ಡರ್ನ ಮಾಡ್ಕೊಳ್ಳಿ, ಓಕೆನಾ? ಈ ನಂಬರಿಗೆ ಆರ್ಡರ್ನ ಮಾಡ್ಕೊಳ್ಳಿ. ವಾಟ್ಸಪ್ ನಂಬರ್ ನಾನು ಇದರಲ್ಲಿ ನಿಮಗೆ ಗೊತ್ತಾಗಿಲ್ಲ ಅಂದರೂ ಕೂಡ ನನ್ನ ಟೈಟಲಲ್ಲಿ ಕೂಡ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ನನ್ನ ಟೈಟಲಲ್ಲಿ ಕೂಡ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ. ಅದನ್ನು ಕೂಡ ತೊಗೊಂಡು ನೀವು ಆರ್ಡರ್ನ ಮಾಡ್ಕೋಬೋದು.
ಡ್ರೆಸ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಕಲರ್ಸ್ ತುಂಬಾ ಚೆನ್ನಾಗಿದೆ. ಬೇಕು ಅಂದವರು ಆರ್ಡರ್ ಮಾಡ್ಕೊಳ್ಳಿ. ಆಫರ್ ಬೆಲೆಯಲ್ಲಿ ಕೊಡ್ತೀನಿ, ಓಕೆನಾ? ಆಫರ್ ಬೆಲೆಯಲ್ಲಿ ಕೊಡ್ತೀನಿ. ಇನ್ನೊಂದು ಕಲರ್ ಬಂದು ಈ ಕಲರ್ ಇದೆ, ಓಕೆನಾ? ಈ ಕಲರ್ ಇದೆ. ನೆಕ್ಸ್ಟ್ ಕಲರ್ ಬಂದು ಈ ಕಲರ್ ಇದೆ. ಹೇಗಿದೆ ಡ್ರೆಸ್? ಹೇಗಿದೆ? ಚೆನ್ನಾಗಿದೆಯಾ? ಲೆಂತ್ ಇದೆ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಕಲರ್ ಬಂದು ಈ ಕಲರಲ್ಲಿದೆ. ಬೇಕು ಅಂದವರು ಆರ್ಡರ್ನ ಹಾಕ್ಕೊಳ್ಳಿ. ಓಕೆ, ಸಾರಿ, ಇವತ್ತು ಯಾರೂ ಕೂಡ ಜಾಯ್ನ್ ಆಗಿಲ್ಲ. ಯಾಕೆಂದರೆ ಇವತ್ತು ನಾನು 2 ದಿನ ಮಿಸ್ ಮಾಡಿ ಬಂದಿದ್ದೀನಲ್ಲ, ಹಾಗಾಗಿ ಮತ್ತೆ ಯಾರೂ ಜಾಯ್ನ್ ಆಗಿಲ್ಲ. ಡೈಲಿ ಬರ್ತಾಯಿದ್ರೆ ಆಲ್ರೆಡಿ ಜಾಯಿನ್ ಆಗೋರು, ಇಷ್ಟೊತ್ತಿಗೆಲ್ಲ ತುಂಬ ಜನ ಜಾಯ್ನ್ ಆಗ್ತಾಯಿದ್ರು. ಇವತ್ತು ಯಾರೂ ಕೂಡ ಜಾಯಿನ್ ಆಗಿಲ್ಲ, ಹೊಸಬ್ರು. ಲೈವ್ನ ಎಂಡ್ ಮಾಡಲಾ, ವೇಟ್ ಮಾಡಲಾ ಇನ್ನೊಂದು ಸ್ವಲ್ಪ ಹೊತ್ತು? ಎಲ್ಲರೂ ಕೂಡ ನೀವು ವಾಟ್ಸಪ್ ನಂಬರಿಂದ ಸ್ವಲ್ಪ ಶೇರ್ ಮಾಡಿದ್ರೆ ಅವರು ನನಗೂ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಲ್ವಾ, ಹಾಗಾಗಿ.